ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿರ್ಬೋದು ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ರಾತ್ರಿ ಅಡುಗೆ ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ಚಟ್ನಿ ಮಾಡ್ತಾಯಿದ್ದೀನಿ. ಯಾಕಂದರೆ ಟೊಮೆಟೊ ಫುಲ್ ಸಸ್ತಾಗ್ಬಿಟ್ಟಿದೆ ಫ್ರೆಂಡ್ಸ್. ಐದು ರೂಪಾಯಿ ಕಿಲೋ, ಹತ್ತು ರೂಪಾಯಿಗೆ ಎರಡು ಕಿಲೋ. ನೆನ್ನೆ ಮಂಗಳವಾರ ಇತ್ತಲ್ಲ, ನಾನು ತೊಗೊಂಡು ಬಂದಿದ್ದೆ ಫ್ರೆಂಡ್ಸ್. ಅದೇ ನೋಡಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ದಪ್ಪ ದಪ್ಪ ಕಟ್ ಮಾಡಿದ್ದೀನಿ. ಅದು ಟೊಮೆಟೊ ಚಟ್ನಿ ಮಾಡುವಾಗ ದಪ್ಪ ದಪ್ಪ ಕಟ್ ಹಿಡಿದು ಕಟ್ ಮಾಡಿದ್ರೇನು ನಡೆಯುತ್ತೆ ಫ್ರೆಂಡ್ಸ್. ಅದು ಕುಕ್ಕರಲ್ಲಿ ಹಾಕಿನೇ ಮಾಡ್ತಾ ಇರೋದು ನಾನು. ಆಮೇಲೆ ಮ್ಯಾಶ್ ಮಾಡಿದ್ರೆ ಸರಿ ಹೋಗುತ್ತೆ. ನೋಡಿ ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ, ಇದು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಒಣ ಕರಿಬೇವು ಕರಿಬೇವು ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ನೆನ್ನೆ ತೊಗೊಂಡಿಲ್ಲ ನೋಡಿರಿ, ನಿನ್ನೆ ಮಾರ್ಕೆಟ್ ಇತ್ತು, ಮಾರ್ಕೆಟ್ ಮಂಗಳವಾರ ಮಾರ್ಕೆಟಿಂಗ್ ಹತ್ತಿತ್ತು. ಬಟ್ ಎಲ್ಲ ತೊಗೊಂಡು ಬಂದಿದ್ದೀನಿ, ಅದೊಂದು ಮರ್ತು ಬಂದುಬಿಟ್ಟಿದ್ದೀನಿ. ಹ್ಞೂ ಅದೇ ಒಣಗಿದ್ದೆ ಕರಿಬೇವು ಹಾಕ್ತಾಯಿದ್ದೀನಿ. ಹಸಿದಿದ್ದರೆ ಇನ್ನೂ ಘಮ ಘಮ ಅನ್ನುತ್ತೆ. ಇದು ಇವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ, ಸಾಸಿವೆ, ಸ್ವಲ್ಪ ಉಪ್ಪು, ಅರಿಶಿನ ಇಷ್ಟೇ ಹಾಕಿಬಿಟ್ಟು ಇವಾಗ ಟೊಮೆಟೊ ಚಟ್ನಿ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಗಿಬಿಟ್ಟಿದೆ. ಓಕೆ, ಬಿಸಿಯಾಗಿದೆ. ಇವಾಗ ಜೀರಿಗೆ ಸಾಸಿವೆ ಹಾಕೊಂಡು ಬರ್ತೀನಿ. ನೋಡಿ ಹೆಂಗೆ ಚಟಪಟ ಅಂತ ಇದೆ. ನೋಡಿ ಚಟಪಟ ಅಂತಲ್ಲ, ಇವಾಗ ಇದೆಲ್ಲ ಹಾಕ್ಕೊತಾ ಇದ್ದೀನಿ ನೋಡಿರಿ. ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಇವೆಲ್ಲ ಒಂದೇ ಸರಿ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಕಲರ್ ಚೇಂಜ್ ಆಗಿದೆ. ಎಷ್ಟು ಎಷ್ಟು ಕಲರ್ ಚೇಂಜ್ ಆದ ನಂತರ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಟೊಮೆಟೊ ಹಾಕ್ಕೊಂಡಿದ್ದೀನಲ್ಲ, ಇವಾಗ ನಾನು ಅರಿಶಿನ ಮತ್ತು ಉಪ್ಪು ಹಾಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದೆರಡು ನಿಮಿಷ ಪ್ಲೇಟ್ ಬಂದ್ ಮಾಡ್ತೀನಿ. ಮತ್ತು ಆಮೇಲೆ ಒಂದೆರಡು ನಿಮಿಷ ಬೇಯಲಿ ಅದು. ಮತ್ತು ಮೇಲೆ ಕೆಳಗೆ ಮಾಡಿಬಿಟ್ಟು ಇದು ಮುಚ್ಚಳ ಮುಚ್ಚಿಬಿಡ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಮುಚ್ಚಳ ಮುಚ್ಚಿದ್ದೀನಿ. ಒಂದೆರಡು ಸೀಟಿ ಬಂದರೆ ಆಯಿತು, ಪೂರ್ತಿ ರೆಡಿನೇ ಆಗ್ಬಿಡುತ್ತೆ ಇದು. ನೋಡಿ ಫ್ರೆಂಡ್ಸ್, ಸೀಟಿನೇ ಬಂತು ಇವಾಗ.
ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಮೆತ್ತಗಾಗಿಬಿಟ್ಟಿದೆ. ಇದಕ್ಕೆ ಚೆನ್ನಾಗಿ ಇವಾಗ ಇದು ಮಾಡ್ಕೋಬೇಕು. ಏನಂತಾರೆ ಇದು, ಬೇಳೆ ಗುಂಡಿಂದ ಮಾಡ್ತಾರಲ್ಲ, ಹಂಗೆ ಮಾಡ್ಕೊಂಡು ಮಜ್ ಮಗುಚ್ಕೊಂಡು ಇಡಬೇಕು. ಸಡನ್ಲಿ ಹೇಳಕ್ ಬರಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಹಿಂಗೆ ಮಾಡ್ತಾ ಇದ್ದೀನಿ. ಮೊಗ್ಚೋದಂತ ಹೇಳ್ತಾರಲ್ಲ ಇದಕ್ಕೆ ನಾವು ಘೋಟ್ನೇಕ ಅಂತ ಹೇಳ್ತೀವಿ ನಮ್ಮ ಮನೆಯಲ್ಲಿ. ಘೋಟ್ನೇಕ ಅಂದರೆ ಈ ಥರ ಮಗುಚೋಕ್ಕೆ ಘೋಟ್ನೇಕ ಅಂತ ಹೇಳ್ತೀವಿ. ದಾಲ್ ಘೋಟ್ನಿ, ಇದಕ್ಕೆ ದಾಲ್ ಘೋಟ್ನಿ ಅಂತೀವಿ. ಹಿಂಗೆ ಮಾಡಿದ್ರೆ ಘೋಟ್ನೇಕ ಅಂತಾರ, ಮುಗುಚೋದು ಅಂದಂಗೆ. ನೋಡಿ ಚೆನ್ನಾಗಿ ಮೆತ್ತಗಾಗ್ಬಿಟ್ಟಿದೆ ಟೊಮ್ಯಾಟೊ. ಒಂಥರ ಸ್ವೀಟ್ ಆಗಿನೂ ಸ್ಮೆಲ್ ಬರುತ್ತೆ ಫ್ರೆಂಡ್ಸು. ಅದು ಟೇಸ್ಟಿಯಾಗಿ ಘಮ ಘಮ ಒಂದು ಟೊಮ್ಯಾಟೊ ಚಟ್ನಿದು ತುಂಬಾ ಟೇಸ್ಟಿ ಆಗಿರುತ್ತೆ. ಇವಾಗ ಸಸ್ತಾ ಬೇರೆ ಆಗ್ಬಿಟ್ಟಿದೆ ಟೊಮ್ಯಾಟ್ರ್. ಹತ್ತು ರೂಪಾಯಿಗೆ ಒಂದೂವರೆ ಕಿಲೋನು ಕೊಡ್ತಾ ಇದ್ದಾರೆ, ಹತ್ತು ರೂಪಾಯಿಗೆ ಎರಡು ಕಿಲೋನು ಕೊಡ್ತಾ ಇದ್ದಾರೆ ಕೆಲವೊಬ್ರು. ಈರುಳ್ಳಿ ಸಸ್ತಾ ಇತ್ತು, ಈರುಳ್ಳಿ ಜಾಸ್ತಿ ರೇಟ್ ಆಯಿತು. ಟೊಮೆಟೊ ಅವಾಗ ಜಾಸ್ತಿ ರೇಟ್ ಇತ್ತು. ಇವಾಗ ಟೊಮೆಟೊ ಸಸ್ತಾ ಆಗಿದೆ, ಈರುಳ್ಳಿ ಜಾ ಒಂದು ತುಟ್ಟಿ ಆಗ್ಬಿಟ್ಟಿದೆ ಇವಾಗ ರೇಟ್. ಉಲ್ಟಾ ಪಲ್ಟಾ ಯಾವುದಾದ್ರೂ ಒಂದು ಒಂದು ಜಾಸ್ತಿ ಮಾಡಿಬಿಡ್ತಾರೆ ರೇಟ್. ನೋಡಿ ಫ್ರೆಂಡ್ಸ್, ಮಗುಚೋದಾಯಿತು. ಮಗುಚಿಂದ ಈ ಥರ ಕಾಣಿಸುತ್ತೆ ನೋಡ್ರಿ, ಎಷ್ಟು ಚೆನ್ನಾಗಾಗಿದೆ ಈಗ. ಓಕೆ, ಇವಾಗ ಭಜ್ಜೆ ಮಾಡ್ಕೊತೀನಿ.
ಅದೈತೆ
ಇಲ್ಲಿ ನೋಡಿ ಫ್ರೆಂಡ್ಸ್, ಇದು
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಸೀಳಿ ಇಟ್ಟಿದ್ದೀನಿ. ಇದು ಈ ಥರ ಕಲಸಿಟ್ಟಿದ್ದೀನಿ ಹಿಟ್ಟು. ಓಕೆ, ಇವಾಗ ಪಟಾಪಟ್ ಭಜ್ಜೆ ಹಾಕ್ಬಿಡ್ತೀನಿ. ಎಣ್ಣೆ ಬೇರೆ ತುಂಬ ಚೆನ್ನಾಗಿ ಬಿಸಿ ಆಗ್ಬಿಟ್ಟಿದೆ. ವರ್ಷ ಚಿಕ್ಕದು ಹಾಕೋಣಪ್ಪ. ದೊಡ್ಡ ದೊಡ್ಡದು ಮಾಡ್ತಾ ಇದ್ದೀನಿ ನೋಡ್ರಿ ಇವತ್ತು. ಅದ್ರ ಜೊತೆಗೆ ಸಣ್ಣದು ಅಷ್ಟು ಫ್ರೈ ಆಗಲಿ. ಇದು ಮತ್ತೆ ನೆಕ್ಸ್ಟ್ ಟ್ರಿಪ್ ಒಳಸ ಹಾಕ್ತಾ ಇದ್ದೀನಿ. ಒಂದು ಸೈಡ್ ಫ್ರೈ ಆಗಿದೆ. ಅದೇನು ಒಳಸ್ತಾನೆ ಇಲ್ಲಲ್ಲ. ಅಯ್ಯಮ್ಮ, ಕೆಲ್ಸ ಹಿಡಿತು ಅಂತ ಹೇಳಿ ನಾನು ಹಿಂಗೆ ಇಟ್ಬಿಟ್ಟಿನಿ ಚಮಚ. ಚಿಕ್ಕಿ ಹಟ್ಮ ನಿಮಿಷ ದೂರನೇ ಇದ್ದಾಳೆ.
ದೊಡ್ಡ ದೊಡ್ಡದು ಚೆನ್ನಾಗಿ ಅನ್ಸುತ್ತೆ. ಬಂದ್ಬಳಿ ದೊಡ್ಡ ದೊಡ್ಡದು ಚೆನ್ನಾಗಿ ಅನ್ಸುತ್ತಲ್ಲ ಫ್ರೆಂಡ್ಸ್ ತಿನ್ನಕ್ಕೆ. ಟೊಮೆಟೊ ಚಟ್ನಿ ಜೊತೆಗೆ ನಂಚ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಫ್ರೆಂಡ್ಸ್ ಇವಾಗ ಚೆನ್ನಾಗಿ ಫ್ರೈ ಆಗಿದ್ದೆಲ್ಲ ತೆಗೆದ್ಬಿಡ್ತೀನಿ. ಎಷ್ಟು ಮಸ್ತ್ ಕಾಣ್ತಾ ಇದೆ. ಅಯ್ಯಮ್ಮ ಬರ್ತಾನೆ ಇಲ್ಲಲ್ಲಪ್ಪ ಇದು, ಬಂತೇಳ್ರಿ. ಅಯ್ಯಯ್ಯೋ ಏನನ್ನಪ್ಪ, ನಾನು ವಿಡಿಯೋ ಮಾಡಕ್ ಹೋದ್ರೆ ಕಾಮಿಡಿ ಥರನೇ ಆಗ್ಬಿಡುತ್ತೆ ಇದು ಏನಾದರೂ ಒಂದು. ಓಕೆ ನೋಡಿ ಇವಾಗ ತೆಗಿತಾ ಇದ್ದೀನಿ. ಮೆಲ್ಕ ತೆಗಿಬೇಕಿಲ್ಲ, ಜಾರ್ಕೊಂಡು ಬಿದ್ದುಬಿಡುತ್ತೆ ಅದನ್ನ ಎಣ್ಣೆಗ. ಮೊದಲು ಬಿಸಿ ಎಣ್ಣೆ ಇದೆ. ಓಕೆ ಫ್ರೆಂಡ್ಸು, ಇವಾಗ ಇದೆ ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ. ಇವಾಗ ಇನ್ನೊಂದು ಟ್ರಿಪ್ ಹಾಕ್ಕೊಂತೀನಿ. ಓ ಕೆಳಗಿತ್ತು. ಇದಕ್ಕೆ ಮುರಿದ್ಬಿಡ್ತೀನಿ, ಜಾಸ್ತಿ ಉದ್ದ ಉದ್ದ ಆಗುತ್ತೆ, ಯಾಕಂದರೆ ಹಿಟ್ಟು ಕಡಿಮೆ ಐತಲ್ಲ. ಆಯ್ತು, ಇಷ್ಟಾದ್ರೆ ಸಾಕು ಹೇಳಿ ತೆಗೆದ್ಬಿಡ್ತೀನಿ. ಫ್ರೈ ಆಗಿದೆ ಚೆನ್ನಾಗಿ. ಓಕೆ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡ ತೇಡ ಮೇಡ ಆಗ್ಬಿಟ್ಟವು ಇವೆಲ್ಲ, ಒಂದೇ ಲೆವೆಲ್ ಆಗಿಲ್ಲ. ಲಾಸ್ಟ್ ಟ್ರಿಪ್ ಅಲ್ಲ, ಫಸ್ಟ್ ಫಸ್ಟೇ ಚೆನ್ನಾಗಿ ಹಾಕ್ಬಿಟ್ಟಿನಿ. ಆಮೇಲೆ ಅದು ಹಿಟ್ಟು ಕಡಿಮೆ ಆದಂಗೆಲ್ಲ ಹ್ಮ್ ಮೆಣಸಿನ್ಕಾಯಿ ಉದ್ದಾಗ್ಬಿಟ್ಟಿದೆ, ಹಿಟ್ಟು ಕಡಿಮೆ ಆಗ್ಬಿಟ್ಟೈತಲ್ಲ, ಅದು ಬಟ್ಲಲ್ಲಿ ಸೆಟ್ ಆಗ್ತಿಲ್ಲ ನನಗೆ. ಹೆಂಗೊಂದು ಒಟ್ಟ ಆಯ್ತಪ್ಪ, ರೆಡಿ. ನಾನು ಗ್ಯಾಸ್ ಬಂದ್ ಮಾಡ್ತೀನಿ.
ನೋಡಿ friends, mirchi bhajiya ready to eat. Okay, ನಿಮಿಷ ಕೆಳಗೆ ಇಳಿಸ್ಕೊಂಡ್ಬಿಡ್ತೀನಿ ಉತ್ತರ. Thank you. ಹ್ಞೂ ನೋಡಿ ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕದ ಡಿಶ್ ವೈಟ್ ರೈಸ್ ಜೊತೆಗೆ ಟೊಮಾಟೊ ಚಟ್ನಿ ಮತ್ತು ಇದು ಮೆಣಸಿನ್ಕಾಯಿ ಭಜಿಯಾ, ಮಿರ್ಚಿ ಭಜಿಯಾ. ಓಕೆ, ನೋಡಿ ಎಷ್ಟೆಲ್ಲ ತುಂಬಾ ಸೂಪರಾಗಿರುತ್ತೆ ಫ್ರೆಂಡ್ಸ್, ಟೇಸ್ಟಿಯಾಗಿರುತ್ತೆ. ನಾನು ಯಾವ ಥರ ಮಾಡ್ತೀನಿ, ನೀವು ಹಾಗೆ ಮಾಡ್ತೀರಾ ಏನಿಲ್ಲ ಗೊತ್ತಿಲ್ಲ, ಬಟ್ ನಾನು ನಾನು ಹೆಂಗೆ ಮಾಡಿದ್ದೀನಿ ಹಂಗೆ ನಿಮ್ಗೆ ಏನಾದರೂ ಇಷ್ಟವಾದರೆ ಪ್ಲೀಸ್ ನೀವು ಟ್ರೈ ಮಾಡಿ. ಓಕೆನಾ? ಸಿಂಪಲ್ ರೆಸಿಪಿ, ಟೇಸ್ಟಿ ರೆಸಿಪಿ, ಉತ್ತರ ಕರ್ನಾಟಕದ ರೆಸಿಪಿ. ಓಕೆ, ನಮ್ಮ ರೆಸಿಪಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ ಮತ್ತು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರು ಹೊಸದಾಗಿ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಮ್ಮ ವಿಡಿಯೋ ಯಾವುದೇ ಹಾಕಲಿ ನಾನು ಸ್ಕಿಪ್ ಮಾಡಲಾರ್ದೆ ನೋಡಿ. ಕಲ್ಲಂಗಡಿ ಕಟ್ ಮಾಡ್ತಾ ಇದ್ದಾರೆ ನಮ್ಮ ಹಸ್ಬೆಂಡ್ ಬಂದಿದ್ದಾರೆ ನೋಡ್ರಿ ಕೆಲಸದಿಂದ. ಬಂದ ತಕ್ಷಣ ಕಲ್ಲಿಂಗಡಿ ಕಟ್ ಮಾಡ್ತಾ ಇದ್ದಾರೆ. ನೆನ್ನೆ ಮಾರ್ಕೆಟಿಂದ ತೊಗೊಂಡ್ ಬಂದಿದ್ರು ಫ್ರೆಂಡ್ಸ್, ಅದಕ್ಕೆ ಇವಾಗ ನೋಡಿ ಬಂದ ತಕ್ಷಣ ಕಟ್ ಮಾಡ್ತಾ ಇದ್ದಾರೆ. ಊಟಕ್ಕೆ ಕುಂದಿರ್ತೀವಲ್ಲ ಇವಾಗ, ಅದಕ್ಕೋಸ್ಕರ ಊಟ ಮಾಡಿಂದ ತಿಂತೀವಿ. ನೋಡ್ರಿ ಎಷ್ಟು ಕೆಂಪಗಿದೆ, ಚಿಕ್ಕದಿದೆ ನೋಡ್ರಿ ಇದು. ಎಷ್ಟು ರೂಪಾಯಿ ಚಿನ್ನ ಇದು? ಚಿನ್ನ
ಐವತ್ತು ರೂಪಾಯಿಗೆ ಏಳು.
ಐವತ್ತು ರೂಪಾಯಿ ಏಳು, ಹತ್ತು ರೂಪಾಯಿಗೆ ಒಂದು ಅಂತ ಹೇಳಿದ್ರು, ನಾವು ಐವತ್ತು ರೂಪಾಯಿ ಏಳು ತೊಗೊಂಡಿವಿ ನೋಡ್ರಿ. ಯಾಕಂದ್ರೆ ಭಾಳ ಚಿಕ್ಕ ಚಿಕ್ಕದಿದಾವ ಫ್ರೆಂಡ್ಸ್ ಇದು. ನೋಡಿ ಎಷ್ಟೆಷ್ಟು ವೇಸ್ಟ್ ಆಗ್ತಾ ಇದೆಲ್ಲ ನೋಡ್ರಿ. ಇಲ್ಲಿ ನೋಡಿ, ನಾನು ಇವಾಗ ರಿಮ್ಸಾಗೆ ಮತ್ತೆ ಅಪ್ಪುಗೆ ಊಟ ಮಾಡಿಸ್ತಾ ಇದ್ದೀನಿ. ಅದನ್ನ ನಾನು ಇವಾಗ ವಿಡಿಯೋ ತೋರಿಸಿದ್ದೀನಲ್ಲ, ಇವೆಲ್ಲ ರೆಸಿಪಿ ಅಂತ ತೋರಿಸಿದ್ದಿಲ್ಲ, ಅದೇ ಪ್ಲೇಟ್ ಇವಾಗ ನಮ್ಮ ಮಕ್ಕಳಿಗೆ ಊಟ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸು. ಬರೀ ನೀವು ಊಟ ಮಾಡೋಣ ಅಂತ. ಓಕೆ, ಅವರು ಕಲ್ಲಿಂಗಡ್ ಕಟ್ ಮಾಡ್ತಾ ಇದ್ದಾರೆ. ಕಲ್ಲಿಂಗಡ್ ಕಟ್ ಮಾಡಿದ ನಂತರ ಆಮೇಲೆ ನಾವು ಊಟ ನಾನು ಮತ್ತು ನಮ್ಮ ಹಸ್ಬೆಂಡ್ ಮತ್ತು ಫೈಜಾನ್ ಮೂರು ಜನ ಊಟ ಕುಂದಿರ್ತೀವಿ. ಆವಾಗಿನವರೆಗೆ ಇವರಿಬ್ಬರಿಗೆ ಊಟ ಮಾಡಿಸ್ಬಿಡ್ತೀವಿ, ಯಾಕಂದರೆ ಜಲ್ದಿ ಮಲ್ಕೊಂಡ್ಬಿಡ್ತಾರೆ ಫ್ರೆಂಡ್ಸ್ ಇವರಿಬ್ಬರು, ಅದಕ್ಕೋಸ್ಕರ. ಇಲ್ಲಿ ನೋಡಿ ಫ್ರೆಂಡ್ಸ್, ಕಟ್ ಮಾಡಿದ ನಂತರ ಎಷ್ಟು ಇದೆ. ಹಾಂ ಓಕೆ, ಕಟ್ ಕರೋ ಚಿನ್ನು. ಕ್ಯಾಬೇಜ್ ಕಟ್ ಕರ್ತೆ ಖಾನಾ ಕೆ ಬಾದ್ ಕಟ್. ಇವಾಗಲೇ ಕಟ್ ಮಾಡ್ತೀರಾ ಆಮೇಲೆ ಕಟ್ ಮಾಡ್ತೀರಾ ಚಿನ್ನು?
ಇವಾಗ ಕಟ್ ಮಾಡ್ತೀವಿ.
ಹಾಂ
ಇವಾಗ ಕಟ್ ಮಾಡಿ ಇಡ್ತಾರೆ.
ಹಾಂ ಇವಾಗ ಕಟ್ ಮಾಡಿ क्या बोले बोलो चिन्नो,
कट करो रखता हूँ, बाद में खाने के बाद खाता हूँ बोलो।
तुम कन्नड़ा में बोलो यार, जब बोले थे ना।
टमाटर
ಇವಾಗ ಕಟ್ ಮಾಡಿ जल्दी बोलो, उन्होंने वो बोले जल्दी बोलो प्लीज प्लीज चिन्नो, तुमको अच्छा आता है बोलने के लिए, सीखो यार, बोलते बोलते चिन्नो जल्दी बोलो ना।
बोलो। बंदेगी अच्छा दिखा। ಜಾಸ್ತಿ ಹುಷಾರು ಮಾಡಬೇಕು.
<laughs> ಜಾಸ್ತಿ ಹುಷಾರ್ ಮಾಡಬೇಡ. ಓ और और कुछ तो बोलो ना, मस्त बात कर।
ಹುಷಾರಿ ಹುಷಾರಿ ಮಾಡಬೇಕು.
हाँ कट कर क्या करते तुम, वो बोलो कन्नड़ा में कट ಮಾಡಿ. हाँ चिनो,
ಕಟ್ ಮಾಡಿ ಕೆಲಸ ಸೈಡಿಗೆ ಇಡ್ತೀನಿ, ಊಟಾದ್ಮ್ಯಾಗ ಮೇಲೆ ತಿಂತೀನಿ.
अभी मैं जिंदा हूँ,
तो बात करो फिर।
मैं मुर्दे हूँ, जिंदा हूँ।
बोलो यार, बोलो ना कन्नड़ा बोलो यार, सीखने का ना, जल्दी बोलो।
ಹ್ಮ್ ಹ್ಮ್
ओह
ಏಕ್
ಜಲ್ದಿ ಬೋಲೋ. ಹೆಂಗೈತಿ ಚಿನ್ನು, ಚೆನ್ನಾಗೈತಾ?
ನೋಡ್ರಿ ಬೀಂಜ್, ನೋಡ್ರಿ ಬೀಂಜ ಕಲರ್ ನೋಡ್ರಿ ಹೆಂಗೈತೆ.
ಹಾ, ಬೀನ್ಸ್ ಇರುತ್ತೆ ಮತ್ತೆ ಕಲ್ಲಿಂಗಡ ಅಂದ್ಮೇಲೆ. ಹಾ
ಕಲರ್
ಹ್ಮ್
ರೆಡ್
Ice cream, ice cream.
ಹಾ, ಐಸ್ ಕ್ರೀಮ್ ಕಟ್ ಮಾಡಿ ಏನ್ ಮಾಡಕತ್ತೀರಿ ಇವಾಗ?
ಸೈಡ್ ಇಡ್ತಾರ, ಸೈಡ್ ಇಡ್ತಾರ, ಹಿಂಗೆ
ಹಾ, ಸೈಡ್ चिन्नो साइड जल्दी बोलो यार, आगे का समझ में नहीं आ रहा मुझे, सुनने में नहीं आया, बोलो ना।
ಸೈಡ್ ಇಡ್ತಾರ, ಮತ್ತೆ ಊಟ ಮಾಡಿ ತಿಂತಾರ.
ತಿಂತೀವಿ ಬೋಲ.
ತಿಂತೀನಿ, ಊಟ ಮಾಡಿ ತಿಂತಾರೆ.
ಹ್ಮ್ ಓಕೆ ಓಕೆ ಓಕೆ, ಸಿಕ್ರೆ ಬಾ ಆರವ ಕನ್ನಡ ಸ್ವಲ್ಪ ಸ್ವಲ್ಪ ಬರ್ತಾವ,
ಸ್ವಲ್ಪ ಸ್ವಲ್ಪ ಬರ್ತಾವ ಮುಂದೆ, ಸ್ವಲ್ಪ ಸ್ವಲ್ಪ ಬರ್ತೀನಿ.
ಬರ್ತೀನಿ. ನೋಡಿ ನಮ್ಮ ಹಸ್ಬೆಂಡ್ ಎಷ್ಟು ಮುದ್ದಾಗಿ ಮಾತಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ನಾನು ಬರ್ತೀನಿ.
ಕಟ್ ಮಾಡೋದಾಯ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ನೋಡಿ. ಹೊರಗಡೆ ತಗೊಂಡ್ರೆ ಒಂದ್ ಪೀಸ್ ಇಪ್ಪತ್ತು ರೂಪಾಯಿ ಫ್ರೆಂಡ್ಸು. ಫಸ್ಟ್ ಹತ್ತು ರೂಪಾಯಿ ಇತ್ತು, ಇವಾಗ ಇಪ್ಪತ್ತು ರೂಪಾಯಿ ಆಗಿದೆ. ಇಷ್ಟೊಂದು ಸಿಗಲ್ಲ ಮಾರ್ಕೆಟ್ನಾಗ ಹೋಗಿ ತಗೊಂಡ್ರೆ ಎಷ್ಟು ಸಸ್ತದೊಳಗ ಮಸ್ತ್ ನೋಡ್ರಿ. ಚಿನ್ನು ಹಾ, ಎಲ್ಲ ಫ್ರೆಶ್ ಐತೆ, ಕೆಂಪಗೈತೆ ನೋಡ್ರಿ, ಎಷ್ಟು ಸ್ವೀಟ್ ಆಗೂ ಇರುತ್ತೆ.
ಎಲ್ಲ ಫ್ರೆಶ್ ಫ್ರೆಶ್ ಐತೆ, ಎಲ್ಲ ಕಲರ್ ಭಾಳ ಐತೆ.
ಹ್ಮ್ ಕಾಂಚಿನ एक फोटो उतार तू, इधर देखो। हम्म ओके। हाँ
देखना है उधर दिखा।
पापा वो दिखाना और उन्होंने भी देखना बा, इसके लिए बोली सो।
ಹಾಂ, ಆಟೋಮಾ ಡಿಸ್ಟರ್ಬ್ ಮಾತ್ರ
मीठा है ना चिन्नो? चलो अब खाना खाने जाएंगे।
ಚಲ್ ಇದ್ದದ ರೋಟಿ ಇದ್ದದ.
हाँ निकाल कर रखो चाहिए मैं। हाँ ಸೊ ಕಟ್ ಮಾಡೋದಾಯ್ತಲ್ಲ ಫ್ರೆಂಡ್ಸ್. ಇದು ನೋಡಿ, ಇದು ಯಾಕೆ ಕಟ್ ಮಾಡ್ತಾ ಇದ್ದೀರಾ ಚಿನ್ನು ನೀವು? ಚಿನ್ನು ಇದು ಸಿಪ್ಪೆ ಅದಕ್ಕೆ ಕಟ್ ಮಾಡ್ತಾ ಇದ್ದೀರಿ ನೀವು?
ಹ್ಮ್ ಇದು ಬೈಲಿಗೆ ಹಾಕ್ತಾರೆ.
ಬಯಲಿಗೆ ಹಾಕ್ತೀರೇನಾ? ಆಕಳ ಆಕಳ ಐತೆ ಫ್ರೆಂಡ್ಸ್ ನಮ್ಮ ಮನೆ ಹತ್ರ, ಅದಕ್ಕೆ ಹ್ಮ್ ಅದಕ್ಕೆ ತಿನ್ನಕ್ಕೆ ಕೊಡ್ತೀವಿ.
ಅಂಬ ಅಂಬ
ಇದು ಸುಮ್ಮನೆ ವೇಸ್ಟ್ ಹೊಸಕ್ಕಿಂತ ಅದಾದ್ರೂ ತಿಂತಲ್ಲ ಫ್ರೆಂಡ್ಸ್. ಅದು ದೊಡ್ಡ ದೊಡ್ಡದಾಗಿ ಇದ್ರೆ ಅದಕ್ಕೆ ತಿನ್ನಕ್ಕೆ ಗಾವಾಗಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಇವರು ಸಣ್ಣ ಸಣ್ಣ ಕಟ್ ಮಾಡಿ ಯಾವಾಗಲೂ ತೊಗೊಂಡಾಗ ಹಿಂಗೆ ಕಟ್ ಮಾಡಿ ಕೊಟ್ಬಿಡ್ತೀವಿ ನೋಡ್ರಿ ನಾವು.
जा फैजान, वो सभी लेके जा, गाय दे क्या ए आपका अभी फ्रेश खान देना हो।
खाने जा रहे खान दे। अभी ये सुबह का अच्छा लगता कि
जा फैजान, अभी हम लोग कलिंगड़ सुबह खाएंगे तो अच्छा रहता, उतर जाता ना, वैसा उसको वैसे ही होता है।
सुबह के लगते और सुबह के अच्छा लगता ये फ्रेश आता ना नाम नाम जा जाता
जा बेटा, तो गुड बॉय ना, रोज जाता डाल के आता नहीं, फिर भी आज थोड़ा सुस्ती कर रहा है।
इसी का सकाळ का माता।
ಅವ್ನಿಗೆ ನಿದ್ದೆ ಬರ್ತಾ ಇದೆ ಅಂತೆ, ಸುಸ್ತಿ ಮಾಡ್ತಾ ಇದ್ದಾನೆ, ಸಿಟ್ ಸಿಟ್ ಮಾಡ್ತಾ ಇದ್ದಾನೆ. ಇಲ್ಲ ಅಂದ್ರೆ ದಿನ ಅವನೇ ಏನಾದ್ರು ಒಂದು ಇದು ಹಾಕ್ತಿರ್ತಾನೆ. ಇವ್ ನೋಡಿ ಬಡಿಸ್ಕೊಂತ ಇದ್ದಾನೆ. ಚಿನ್ನು, ಏನ್ ಮಾಡ್ತಾ ಇದ್ದೀರಾ?
ಊಟ ಮಾಡ್ತೀರಾ?
ಹಾ,
ಊಟ ಮಾಡ್ತೀರಾ?
ನಮ್ಮ ಫ್ರೆಂಡ್ಸ್ ಕರೀರಿ, ಊಟ ಮಾಡಮ್ ಬರ್ರಿ ಅಂದ್ರಿ.
ಎಲ್ಲರಿಗೂ ಹಾಯ್, ಊಟ ಮಾಡಿ ಫ್ರೆಂಡ್ಸ್ ಬರ್ರಿ.
ಹ್ಮ್ ಅವಾಗ್ಲೂ ಇಷ್ಟೊಂದು ಮಾತಾಡಿಲ್ಲ, ಇವಾಗ ಹಾಯ್ ಅಂತೀವ್ರು. ಹಾ, ಇಲ್ಲಿ ನೋಡ್ರಿ, ಆ, ನಮ್ಮ ರಿಮ್ಶಾ ಅಪ್ಪುಗೆ ಊಟ ಮಾಡ್ಸಿನಿ ನಾನೇ, ಮತ್ತೆ ಅವ್ರಿಗೆ ಊಟ ಮಾಡಿಸಿ ನಾನು ಮಾಡ್ಕೊಂಡ್ಬಿಟ್ಟಿದ್ದೀನಿ ಊಟ. ಇಲ್ಲಿ ನೋಡಿ, ರಿಮ್ ಅಪ್ಪು ಫೈಜಾನ್ಗೆ ಅನ್ನ ಹಾಕಿಟ್ಟಿದ್ದೀನಿ, ಅವ್ನು ಬರೀ ಆಟ ಆಡೋಕ್ಕೆ ಬ್ಯುಸಿ ಆಗ್ಬಿಟ್ಟಿದ್ದಾನೆ, ಹಾಕಂತ ಇಟ್ಟಿದ್ದೀನಿ. ಏ ರಿಮ್ಶಾ, ಅಪ್ಪು, ಫೈಜಾನ್, ಕಲ್ಲಿಂಗಡ ಹೊನ. ಇದು ಐದು ಜನಕ್ಕೆ ಕಲ್ಲಿಂಗಡ ಡಿವೈಡ್ ಮಾಡಿ ಇಟ್ಟಿದ್ದಾರೆ ನೋಡ್ರಿ ಇವರು. ಚಿನ್ನೀಸ್ ನಮ್ಮಕ್ಕ ಅವ್ರು ಮಿರ್ಚಿ ಕೊಟ್ಟದ್ದಾಲೆ
ಇಲ್ಲ, ಹಾಕಿಲ್ಲ.
ನೈದಾಲೆ.
ಆಮೇಲೆ ಹಾಕ್ತೀನಿ, ಆಮೇಲೆ ಹಾಕ್ತೀನಿ.
ಆಮೇಲೆ ಕ್ಯಾ ಬೋಲೆ ಚಿನ್ನು ತುಮೆ?
ಹ್ಮ್, ಆಮೇಲೆ ಆಮೇಲೆ ಹಾಕ್ತೀನಿ.
ಜಬೀಶ್ ಮೇಲೆ ಹಾಕ್ತೀನಿ ತಡಿ, ಮೇಲೆ ಹಾಕ್ತೀನಿ ಬೋಲೆ.
ಆಮೇಲೆ ಆಮೇಲೆ.
ಹ್ಮ್ ಆಯ್ತು, ಬಚ್ಚಂಗ್ ಗೊತ್ತು they ದೇತಿ ಹ್ಞೂ ತಿಮ್ಮಗ್ ಖಾನೆ ಟೈಮ್ ಅಲ್ಲಿ. ಹಾ, ನಾವು ತಿನ್ನುವಾಗ ಇದು ಹಾಕೊಂಡ್ ಬಿಡ್ತೀವಿ ಇವಾಗಲೇ, ಅವರು ಅವ್ರು ತಿನ್ನುವಾಗ ಆಮೇಲೆ.
ಹ್ಮ್.
ಇವಾಗ ನಾನು ಮಕ್ಕಳು ತಿಂದ್ಬಿಡ್ತೀವಿ, ಯಾಕಂದ್ರೆ ನಮ್ದು ಊಟ ಆಗ್ಬಿಟ್ಟಿದೆ. ಫೈಜಾನ್ ಅಷ್ಟೇ, ಫೈಜಾನ್ ಮತ್ತು ಅವ್ರ ಪಪ್ಪಂದೇ ಊಟ ಆಗಿಲ್ಲ. ಆ, ನಮ್ಗಷ್ಟೇ ಇದು ಸ್ವಲ್ಪ ಮಿರ್ಚಿ ಪೌಡ್ರ್ ನಮಕ್ ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಕ್ಯಾ ಚಿನ್ನುವುದು ಇದು ನೆನ್ನೆ ಮಾರ್ಕೆಟ್ನಾಗ ತೊಗೊಂಡ್ ಬಂದಿದ್ದೆ ನೋಡ್ರಿ, ಖಾರ ಪುಡಿನ ಆಗೋಗ್ಬಿಟ್ಟೈತೆ ನಮ್ದು. ನಿಮಿಷ ए इतना सारा नहीं डालना, मैं डाल तो रुक जा हाथ से।
जरा जरा डाल।
ये किसका है प्लेट? मेरा क्या? नमक थोड़ा सा और थोड़ा सा मिर्ची पाउडर। हम्म नको नहीं डाली ले माँ, बस इतना अच्छा ऊपर नीचे करके खा लो, मस्त रहता है। हम्म ठीक है। हम्म ऐसा कर दिया। कैमरा पोछना, रुक जा, क्लियर नहीं आ रहा। हम्म ए अफू फैजान ये लो। ನೋಡಿ ಫ್ರೆಂಡ್ಸ್, ಇವಾಗ ಕಲ್ಲಿಂಗಡ್ ತಿಂತಾ ಇದ್ದೀನಿ. ಚಮ್ಮಚನೂ ಇದೆ ನಮ್ಮ ಮನೇಲಿ ಕಲ್ಲಿಂಗಡ್ ತಿನ್ನೋದು.
ವೆರಿ ಟೇಸ್ಟಿ ಮತ್ತು ತುಂಬ ಸ್ವೀಟ್ ಆಗಿದೆ ನೋಡಿ ಫ್ರೆಂಡ್ಸ್. ಇದು ಟೇಸ್ಟಿ ಆಗಿದೆ ನೋಡಿ. ಸಸ್ತದೊಳಗೆ ಮಸ್ತ್ ತಿಂತಾ ಇದೀವಿ ನಾವು ಇವತ್ತು. ತಗೋರಿ ನೀವು ಒಂದು. ಓಕೆನಾ ಫ್ರೆಂಡ್ಸ್? ನಾವು ಕೆಳಗೆ ನಮ್ಮ ರಿಂಶನ್ ನೋಡ್ರಿಪ್ಪ, ರಿಂಶನ್ ತಿಂತಾ ಇದ್ದಾಳೆ. ಹಾಂ, ಯಾವ ಹೆಸರು?
ಕಾರಿಂಗ.
ಕಲಿಂಗಡ. ನಾವು ಕಲಿಂಗಡ ಅಂತೀವಿ. ಕ್ಯಾಮ್ರಾ ತೋರಿಸ್ತಿದ್ದ ನೋಡು. ನಾವು ಕಲಿಂಗಡ ಅಂತೀವಿ ಫ್ರೆಂಡ್ಸ್. ಕನ್ನಡದಲ್ಲಿ ಕಲ್ಲಂಗಡ ಏನಂತಾರೆ, ಕಲ್ಲಂಗಡಿ ಅಂತ ಹೇಳ್ತಾರೆ. ನಾವು ಕಲಿಂಗಡ ಅಂತ ಹೇಳ್ತೀವಿ. ಓಕೆ, ನೋಡಿ ನಮ್ಮ ಅಪ್ಪು ಎಲ್ಲ ಮಸ್ತಿ ಮಾಡ್ತಾ ಇದ್ದಾರೆ, ಅಲ್ಲಿ ಆಟ ಆಡ್ತಾ ಇದ್ದಾರೆ ಫೈಜಾನ್ ಅಪ್ಪು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್. ನಮ್ಮ ನಾವಂತರೂ ಕಲಿಂಗಡ ತಿಂತಾ ಇದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತು ನೀವು ನಮ್ಮ ವ್ಲಾಗ್ ನೋಡಿ ಎಂಜಾಯ್ ಮಾಡಿರ್ಬೋದು. ನಿಮಗೆ ನಮ್ಮ ಇವತ್ತಿನ ವ್ಲಾಗ್ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ ಮತ್ತು ಸಪೋರ್ಟ್ ಮಾಡಿ. ಯಾರು ಹೊಸದಾಗಿ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಓಕೆನಾ ಫ್ರೆಂಡ್ಸ್? ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ. ಮತ್ತೆ ಬಾಯ್ ಫ್ರೆಂಡ್ಸ್. ಬಾಯ್ ಕರೋ ನಿಮಿಷ. ಬಾಯ್.
ಬಾಯ್.
<laughs> ಡನ್.